ನಮಸ್ಕಾರ. ನಮ್ಮ ಜಿ ಎಚ್ ಪಿ ಎಸ್ ಶ್ರೀರಾಮನಗರ ಶಾಲೆಗೆ ಪುಸ್ತಕಗಳನ್ನು ಕೊಟ್ಟಿದ್ದಾರೆ ಇವರೆಲ್ಲ. ಇವ್ರಿಗೆ ತುಂಬ ತುಂಬ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನಮ್ಮ ಶಾಲೆಯ ಹೆಸರು ಜೆ ಎಚ್ ಪಿ ಎಸ್ ಶ್ರೀರಾಮನಗರ ನಗರ. ಇಲ್ಲಿ ಪುಸ್ತಕಗಳನ್ನು ಎಲ್ಲಾನು ಫ್ರೀಯಾಗಿ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತು ಚಂದ್ರಣ್ಣನವರು ಮತ್ತು ಮುಖ್ಯ ಶಿಕ್ಷಕರು ಎಲ್ಲರೂ ಸೇರಿ ನಮ್ಮ ಶಾಲೆಗೆ ಪುಸ್ತಕಗಳನ್ನು ಫ್ರೀಯಾಗಿ ತಂದು ಕೊಟ್ಟಿದ್ದಾರೆ. ಅವರಿಗೆ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ, ಈ ಸ್ಕೂಲಿಗೆ ಸೇರುವವರಿಗೆ ಎಲ್ಲರಿಗೂ ಫ್ರೀಯಾಗಿ ಕೊಡ್ತವ್ರೆ, ಎಲ್ಲರೂ ಅಡ್ಮಿಷನ್ ಆಗ್ರಿ ಅಂತ ಹೇಳುತ್ತಾ ಇಷ್ಟು ಮಾತನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದ.
ಸ್ನೇಹಿತರಾದಂತಹ ನಮ್ಮ ಶ್ರೀರಾಮನಗರದ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಬಶೀರ್ ಅಹಮದ್ ಅವರು ನಮ್ಮ ಶಾಲೆಗೆ ಬಡ ಮಕ್ಕಳಿಗೆ ನಮ್ಮ ಉಚಿತವಾಗಿ ನೋಟ್ ಬುಕ್ಕು ಮತ್ತು ಪೆನ್ಸಿಲುಗಳನ್ನು ಎಲ್ಲವೂ ಸಹ ದಾನವಾಗಿ ನೀಡಿರುತ್ತಾರೆ. ಅವರಿಗೆ ಆ ದೇವರು ಒಳ್ಳೆಯದಾಗಲಿ ಅಂತ ನಮ್ಮ ಶಾಲೆಯ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ.
ಸ್ವಲ್ಪ ತುಮಕೂರು ಜಿಲ್ಲೆಯಲ್ಲಿ ತುಮಕೂರು ಜಿಲ್ಲೆಯ ತುಮಕೂರು ತಾಲ್ಲೂಕಿನ ಹತ್ತೊಂಬತ್ತನೇ ವಾರ್ಡಿನ ಶ್ರೀರಾಮ ನಗರ ಸರ್ಕಾರಿ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷ ಆಗಿ ನಾನು ಈ ಶಾಲೆಯು ಈ ಹಿಂದೆ ಮೂರು ವರ್ಷ ನನಗೆ ಅಧಿಕಾರ ಅಧಿಕಾರ ವಹಿಸಿಕೊಂಡ್ರು ಎಸ್ ಡಿ ಎಂ ಸಿ ಅಧ್ಯಕ್ಷನಾಗಿ. ಆ ಅಧಿಕಾರ ಅವಧಿಯಲ್ಲಿ ನಾನು ಏನು ಮಾಡಿದ್ದೀನಿ ಅನ್ನೋದು ಈ ಮಾಧ್ಯಮ ಮಿತ್ರರು ಮತ್ತು ಪೋಷಕರು, ಇಲ್ಲಿ ಗ್ರಾಮಸ್ಥರು ಎಲ್ಲ ಗಮನಿಸಿದ್ದೀರಿ. ಈ ಶಾಲೆನ ಒಂದು ಅದ್ಭುತವಾದ ಶಾಲೆ ಮಾಡಿ ಮಕ್ಕಳ ಭವಿಷ್ಯಕ್ಕೋಸ್ಕರ ಈ ಶಾಲೆ ಉಳಿಸಿದ್ದೀನಿ. ಅದು ಮೊದಲನೇ ವಿಚಾರ. ಈಗ ಎರಡನೇ ವಿಚಾರವಾಗಿ ಆಂಗ್ಲ ಮಾಧ್ಯಮ ಶಾಲೆಗೆ ಈ ನಮ್ಮ ಸಾರ್ವಜನಿಕರ ಒತ್ತಾಯದ ಮೇರೆಗೆ ಎಸ್ ಡಿ ಎಂ ಸಿಯಿಂದ ತೀರ್ಮಾನ ತಗೊಂಡು ಇಂಗ್ಲೀಷ್ ಮೀಡಿಯಂ ಶಾಲೆ ಮಾಡೋಕ್ಕೆ ಮಾನ್ಯ ಶಾಸಕರಾದ ಜ್ಯೋತಿ ಗಣೇಶ್ ಸಾಹೇಬರಿಗೆ ಒಂದಿನ ಮನವಿ ಕೊಟ್ಟೆ ನಾನು. ಆ ಮನವಿಗೆ ಅವ್ರು ತಡ ಮಾಡದೆ ಶಿಕ್ಷಣ ಸಚಿವರಿಗೆ ಪತ್ರ ಬರೆದ್ರು. ಹಿಂಗೆ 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 ಗ್ರಾಮ ಗ್ರಾಮಸ್ಥರುಗಳು ಸಹಿಗಳೊಂದಿಗೆ ಕೊಡ ಕೊಡಲಾಗಿ ಪತ್ರ ಬರೆದ್ರು. ಹಾಗಾಗಿ ಅವ್ರಿಗೂ ಈ ನಮ್ಮ ಶಾಲೆ ಪರವಾಗಿ, ನಮ್ಮ ಮಕ್ಕಳ ಪೋಷಕರ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆ ಎರಡನೇದಾಗಿ ತುಮಕೂರು ಜಿಲ್ಲಾ ಸರ್ಜನ್, ಡಿಸ್ಟಿಕ್ ಸರ್ಜನ್ ಅಸ್ಗರ್ ಬೇಗ್ರವರು ಈ ನಮ್ಗೇನಂದ್ರು ಮಕ್ಕಳು ಪೋಷಕರು ಮತ್ತು ಮುಖ್ಯ ಶಿಕ್ಷಕರು ಮತ್ತು ನಮ್ಮ ಶಿಕ್ಷಕರ ಶಿಕ್ಷಕರೆಲ್ಲ ಮಕ್ಕಳೆಲ್ಲ ನನಗೆ ಫೋನ್ ಮಾಡಿ ತಿಳಿಸಿದ್ರು, ಸರ್ ಹಿಂಗೆ ನೋಡಿ ಬರೋ ಮಕ್ಕಳಿದ್ದಾರೆ ನೋಡಿ ಸರ್, ಮಕ್ಕಳಿಗೆ ಟೆಕ್ಸ್ಟ್ ಬುಕ್ ಏನೋ ಸರ್ಕಾರ ಕೊಡ್ತದೆ, ನೋಟ್ ಬುಕ್ ಸರ್ಕಾರ ಕೊಡಲ್ಲ ಸರ್, ಏನು ಮಾಡೋದು ಮಕ್ಕಳಿಗೆ ಅವ್ರು ಕೊಡ್ಸೋಂಥವ್ರು ಸಿಗ್ತೀನಿ ಅಂತ ಕಡು ಬಡವರು ಬರ್ತಾ ಇದಾರೆ ಇಲ್ಲಿ ಸ್ಕೂಲಿಗೆ ಅಂತ ನನ್ನ ಗಮನಕ್ಕೆ ತಂದರು. ಹಾಗಾಗಿ ನಾನು ಡಿಸ್ಟಿಕ್ ಸರ್ಜನ್ ಅಸ್ಗರ್ ಬೇಗ್ ಸಾಹೇಬ್ರವ್ರಿಗೆ ಫೋನ್ ಮಾಡಿದೆ. ಒಂದು ಬರೀ ಒಂದು ಫೋನ್ ಮೂಲಕ, ಸರ್ ಹಿಂಗೆ ನಮ್ಮ ಬಡ ಮಕ್ಕಳಿದ್ದಾವೆ ಸರ್ ನಾವು ಹೇಳೋ ಹೊತ್ತಿಗೆ ಅವರಿಗೆ ತಡ ಮಾಡದೆ ತಕ್ಷಣ ಕರೆಸಿ ಇದು ಏನು ಬೇಕು ಪುಸ್ತಕಗಳು ಪುಸ್ತಕಗಳಿಗೆಲ್ಲ ಪುಸ್ತಕಗಳು ಕೊಡಿಸಿದ್ರು. ಅವ್ರಿಗೆ ಈ ನಮ್ಮ ಶಾಲೆಯ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ರೀತಿಯಲ್ಲಿ ಈ ಸಮಾನ ಮನಸ್ಕರು ಮುಂದೆ ಬರಬೇಕು. ಇಂಥ ಸರ್ಕಾರಿ ಶಾಲೆ ಉಳಿಸ್ಬೇಕು, ಸರ್ಕಾರಿ ಶಾಲೆ ಬೆಳೆಸಬೇಕು, ಸರ್ಕಾರಿ ಶಾಲೆಯಲ್ಲಿ ಉನ್ನತ ಮಟ್ಟದ ಶಿಕ್ಷಣ ದೊರೀಬೇಕು, ಈ ಮಕ್ಕಳು ಮುಂದಿನ ಪ್ರಜೆ ಆಗಬೇಕು ಅನ್ನೋದೇ ನನ್ನ ಆಶಯ. ಹಾಗಾಗಿ ಹೆಚ್ಚಿಗೆ ಮಾತಾಡೋಕೆ ಹೋಗಲ್ಲ. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಮುಖ್ಯ ಶಿಕ್ಷಕರು ಮತ್ತು ಮಕ್ಕಳು, ಹೆಚ್ಚಿನದಾಗಿ ಮಾಧ್ಯಮ ಮಿತ್ರರು ಎಲ್ಲರಿಗೂ ಅಭಿನಂದನೆ ಸ ಅಭಿನಂದನೆ ಸಲ್ಲಿಸ ಸಲ್ಲಿಸುತ್ತಾ ಎರಡು ಮಾತು ಮುಗಿಸ್ತೇನೆ.